Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಕರ್ನಾಟಕದ ಸಹ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂದ್ರೆ KSET ಗೆ ಕಾಲ್ಫಾರ್ಮ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆ ನಿಮ್ಗೆ ಏನಾದ್ರು ಡೌಟ್ಸ್ ಗಳಿದ್ರೆ, ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂತಹ ಡೌಟ್ಸ್ ಗಳಿದ್ರೆ, ವಿಡಿಯೋನ ಪೂರ್ತಿಯಾಗಿ ನೋಡಿದ್ಮೇಲೆ, ಎಲ್ಲೂ ಸ್ಕಿಪ್ ಮಾಡದೇನೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ಮೇಲೆ ನಿಮ್ಮ ಡೌಟ್ಸ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಅನ್ನ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲಿಗೆ ಕೆಸೆಟ್ ಕಾಲ್ಫಾರ್ಮ್ ಆಗಿದೆ. ಅದಕ್ಕೆ ಅಧಿಕೃತವಾದಂತಹ ಒಂದು ನೋಟಿಫಿಕೇಶನ್ ಅನ್ನು ಕೂಡ ಅವ್ರು ಬಿಟ್ಟಿದ್ದಾರೆ. ಹತ್ತು ಪುಟದ ಆ ಒಂದು ಪಿ ಡಿ ಎಫ್ ಇದೆ. ಅದನ್ನ ನೀಟಾಗಿ ಒಂದ್ಸಾರಿ ನೋಡ್ಕೊಂಡು ಆಮೇಲೆ ಅಪ್ಲಿಕೇಶನ್ ಅನ್ನ ಹಾಕಿ. ಯಾಕಂದ್ರೆ ಒಂದ್ಸಾರಿ ಅಪ್ಲಿಕೇಶನ್ ಹಾಕಿದಾದ್ಮೇಲೆ ಅದನ್ನ ಕರೆಕ್ಷನ್ ಮಾಡ್ಲಿಕ್ಕೆ ವಾಪಸ್ ಟೈಮ್ ಕೊಡಲ್ಲ ಅವರು. ಸೊ ನಿಮ್ಮ ಅಮೌಂಟ್ ಏನಾಗುತ್ತೆ? ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರನೇ ಒಂದ್ಸಾರಿ ಪಿ ಡಿ ಎಫ್ ಅನ್ನ ಪೂರ್ತಿಯಾಗಿ ಓದ್ಕೊಳ್ಳಿ. ಇಲ್ಲಿ ನಾನು ಒಂದಷ್ಟು ಮುಖ್ಯವಾದಂತಹ ಪಾಯಿಂಟ್ಸ್ ಗಳನ್ನ ಹೈಲೈಟ್ ಮಾಡ್ತಾ ಇದ್ದೀನಿ. ಇನ್ನ ಅಪ್ಲೈ ಮಾಡುವಂತಹ ಸಂದರ್ಭದಲ್ಲಿ ಬೇಕಾಗಿರುವಂತಹ ಮಾಹಿತಿಯನ್ನ ನೀವು ಆ P D P D F ಅಲ್ಲಿ ಡೀಟೇಲ್ ಆಗಿ ಓದ್ಕೊಂಡು ಅಪ್ಲಿಕೇಶನ್ ಅನ್ನ ಹಾಕಿ. ಸೊ ಮೊದಲಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುವ ಡೇಟ್ ಯಾವುದು ಅಂತ ಹೇಳಿದ್ರೆ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಇದೇ ತಿಂಗಳು ಇಪ್ಪತ್ತೆಂಟರಿಂದ ಅಪ್ಲಿಕೇಶನ್ ಏನಾಗುತ್ತೆ? ಸ್ಟಾರ್ಟ್ ಆಗುತ್ತೆ. ಇವಾಗ ಇನ್ನೂ ನೋಟಿಫಿಕೇಶನ್ ಬಿಟ್ಟಿದ್ದಾರೆ, ಬಟ್ ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಇರೋದ್ರಿಂದ ಇನ್ನೂ ಅಪ್ಲಿಕೇಶನ್ ಏನಾಗಿಲ್ಲ, ಸ್ಟಾರ್ಟ್ ಆಗಿಲ್ಲ. ಇಪ್ಪತ್ತೆಂಟನೇ ತಾರೀಕಿನಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಲಾಸ್ಟ್ ಡೇಟ್ ಯಾವುದು ಅಂತ ನೋಡಿದ್ರೆ, ಅಪ್ಲೈ ಮಾಡ್ಲಿಕ್ಕೆ ಲಾಸ್ಟ್ ಡೇಟ್ ಇರುವಂತದ್ದು ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕವಾಗಿರುತ್ತೆ. ಇನ್ನು ಲಾಸ್ಟ್ ಡೇಟಿಗೆ ನಾನು ಹಾಕಿದೆ, ಬಟ್ ಫೀಸ್ ಕಟ್ಟಕ್ಕಾಗಲಿಲ್ಲ ಸರ್ ಅಂತ ಕೇಳಿದ್ರೆ ಒಂದು ದಿನ ಎಕ್ಸ್ಟೆಂಡ್ ಕೊಟ್ಟಿರ್ತಾರೆ. ಹಾಗಿದ್ರೆ ಫೀಸ್ ಕಟ್ಟಲಿಕ್ಕೆ ಲಾಸ್ಟ್ ಡೇಟ್ ಇರುವಂತದ್ದು ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಲಾಸ್ಟ್ ಡೇಟ್ ಫಾರ್ ಫೀಸ್ ಅಂತ ಇದೆ. ಸೊ ಇಷ್ಟರಲ್ಲಿ ನೀವು ಫೀಸ್ ಅನ್ನ ಕಟ್ಟಬೇಕು. ನಂದೊಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಈ ಲಾಸ್ಟ್ ಡೇಟ್ ಇದೆ ಅಲ್ವಾ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಅಲ್ಲಿವರೆಗೂ ವೇಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಸರ್ವರ್ ಡೌನ್ ಆಗುವಂತ ಸಾಧ್ಯತೆ ಇರುತ್ತೆ ಅಥವಾ ಸರ್ವರ್ ಬಿಸಿ ಬರುವಂತಹ ಸಾಧ್ಯತೆ ಇರೋದ್ರಿಂದ ಈ ಹದಿನೆಂಟನೇ ತಾರೀಕಿನ ಒಳಗಡೆನೆ ಏನ್ ಮಾಡಿ, ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಹಾಲ್ ಟಿಕೆಟ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ KSET ಗೆ ಸಂಬಂಧಪಟ್ಟಂತ ಹಾಲ್ ಟಿಕೆಟ್ ಅನ್ನ ರಿಲೀಸ್ ಮಾಡ್ತಾರೆ. ಎಕ್ಸಾಮ್ ಡೇಟ್ ಅನ್ನು ಕೂಡ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಯಾವ್ದು ಎಕ್ಸಾಮ್ ಡೇಟ್? ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಎರಡನೇ ತಾರೀಕು, ನವೆಂಬರ್ ಮಂತ್ ಅಲ್ಲಿ ಎರಡನೇ ತಾರೀಕಿನಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಸೊ ಇದಷ್ಟು ಆನ್ಲೈನ್ ಅಪ್ಲಿಕೇಶನ್ಗೆ ಮತ್ತು ಎಕ್ಸಾಮ್ ಡೇಟ್ಗೆ ಸಂಬಂಧಪಟ್ಟಂಗೆ ವಿಷಯವಾದ್ರೆ, ಇನ್ನ ಎಕ್ಸಾಮ್ ಫೀಸ್ ಯಾರ್ಯಾರಿಗೆ ಎಷ್ಟೆಷ್ಟು ಇದೆ ಅಂತ ನೋಡೋದಾದ್ರೆ, ಎಲ್ಲರಿಗೂ ಕೂಡ ಎಕ್ಸಾಮ್ ಫೀಸ್ ಸೇಮ್ ಇದೆಯಾ ಅಂತಂದ್ರೆ ಇಲ್ಲ. ಒಂದಷ್ಟು ಎಕ್ಸಾಮ್ ಫೀಸ್ ಅಲ್ಲಿ ಕನ್ಸೆಷನ್ ಕೂಡ ಇದೆ. ಹಾಗಿದ್ರೆ ಯಾರಿಗೆಲ್ಲ ಕನ್ಸೆಷನ್ ಇದೆ? Category one, S C, S T, P W D ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳಿಗೆ ಫೀಸ್ ಅಲ್ಲಿ ಕನ್ಸೆಷನ್ ಇದೆ. ಅವರಿಗೆ ಏಳ್ನೂರು ರೂಪಾಯಿಗಳು ಮಾತ್ರ ಅಪ್ಲಿಕೇಶನ್ ಫೀಸ್ ಇರುವಂತದ್ದು. ಇನ್ನ ಈ ಎಲ್ಲಾ ಕೆಟಗರಿಗಳನ್ನು ಹೊರತುಪಡಿಸಿ, ಏನು ಈ C one, S C, S T, P W D, ತೃತೀಯ ಲಿಂಗಿ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಇರ್ತಕ್ಕಂತಹ ಬಾಕಿ ಎಲ್ಲಾ ಕ್ಯಾಟಗರಿಯವರು ಕೂಡ ಒಂದ್ ಸಾವಿರ ರೂಪಾಯಿ ಅಮೌಂಟ್ ಅನ್ನ ಕಟ್ಟಬೇಕು. ಅಂದ್ರೆ ಜಿ ಎಂ ಆಗಿರ್ಬೋದು, two A, two B, three A, three B, ಇವರೆಲ್ಲರೂ ಕೂಡ ಎಷ್ಟು ಅಮೌಂಟ್ ಕಟ್ಟಬೇಕು? ಒಂದು ಸಾವಿರ ರೂಪಾಯಿಯನ್ನ ಎಕ್ಸಾಮ್ ಫೀಸ್ ಆಗಿ ಕಟ್ಟಬೇಕು. ಇನ್ನ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಸರ್ ಅಂತ ಕೇಳಿದ್ರೆ ಒಟ್ಟು ಎರಡು ಪೇಪರ್ಗಳು ಇರ್ತಾವ. ಇಲ್ಲಿ ನಾನು ತೋರಿಸಿದ್ದೀನಿ ನಿಮಗೆ ಒಟ್ಟು ಎರಡು ಪೇಪರ್ಗಳು. ಒಂದನೇ ಪೇಪರ್ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಐವತ್ತು ಕ್ವಶನ್ ಗಳನ್ನ ಒಳಗೊಂಡಿರ್ತಕ್ಕಂಥ ಕ್ವಶನ್ ಪೇಪರ್ ಆಗಿರುತ್ತೆ. ಐವತ್ತು ಕ್ವಶನ್ ಹಂಡ್ರೆಡ್ ಮಾರ್ಕ್ಸ್ ಅಂದ್ರೆ ಒಂದು ಕ್ವಶನ್ಗೆ ಎರಡು ಅಂಕಗಳನ್ನ ಕೊಟ್ಟಿರ್ತಾರೆ. So first paper fifty marks sorry fifty questions hundred marks. ಇನ್ನು ಅದೇ ರೀತಿ ಸೆಕೆಂಡ್ ಪೇಪರ್ ಒಂದಿರುತ್ತೆ. ಸೆಕೆಂಡ್ ಪೇಪರ್ ಅಲ್ಲಿ ಹಂಡ್ರೆಡ್ ಕ್ವಶನ್ಸ್ ಗಳಿರ್ತವೆ ಟೂ ಹಂಡ್ರೆಡ್ ಮಾರ್ಕ್ಸ್ ಗೆ. ಅಂದ್ರೆ ಒಂದು ಕ್ವಶನ್ ಎರಡ್ನೂರು ಎರಡು ಅಂಕಕ್ಕೆ ಒಂದು ಕ್ವಶನ್ ಆಗಿರುತ್ತೆ. ನೂರು ಪ್ರಶ್ನೆಗಳು ಎರಡ್ನೂರು ಅಂಕಗಳನ್ನ ಒಳಗೊಂಡಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಎರಡನೇ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ ಒಂದನೇ ಪ್ರಶ್ನೆ ಪತ್ರಿಕೆ ಮತ್ತು ಎರಡನೇ ಪ್ರಶ್ನೆ ಪತ್ರಿಕೆ ಒಟ್ಟಾರೆಯಾಗಿ ಮೂರು ಗಂಟೆಗಳ ಕಾಲಾವಕಾಶ ನಿಮ್ಮ ನಿಮಗೆ ಎಕ್ಸಾಮ್ ಅನ್ನ ಬರೀಲಿಕ್ಕೆ ಅವಕಾಶ ಕೊಡ್ತಾರೆ. ಅಂದ್ರೆ ಎರಡನೇ ತಾರೀಕಿನಂದು ಹತ್ತು ಗಂಟೆಗೆ ಎಕ್ಸಾಮ್ ಸ್ಟಾರ್ಟ್ ಆದ್ರೆ ಒಂದು ಗಂಟೆವರೆಗೂ ಕೂಡ ಎಕ್ಸಾಮ್ ಇರುತ್ತೆ. ಅಂದ್ರೆ ಮಾರ್ನಿಂಗ್ ಹತ್ತು ಗಂಟೆಗೆ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಮಧ್ಯಾಹ್ನ ಒಂದು ಗಂಟೆವರೆಗೂ ಕೂಡ ನಿಮಗೆ ಎಕ್ಸಾಮ್ ಇರುತ್ತೆ. ಒಟ್ಟು ಕಾಲಾವಕಾಶ ಮೂರು ಗಂಟೆಗಳ ಕಾಲಾವಕಾಶ ಎಕ್ಸಾಮ್ ಅನ್ನ ಬರೀಬೇಕಾಗತ್ತೆ. ಸೊ ಇದಷ್ಟು KSET ಗೆ ರಿಲೇಟೆಡ್ ಆಗಿರ್ತಕ್ಕಂತಹ ಆ, ಮುಖ್ಯವಾದ ಮಾಹಿತಿಯಾಗಿತ್ತು. ಇನ್ನು ನೀವು ಅಪ್ಲಿಕೇಶನ್ ಅನ್ನ ಆನ್ಲೈನ್ ಥ್ರೂನೇ ಹಾಕ್ಬೇಕು. ಆಮೇಲೆ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ನಿಮ್ಮದು ಸಬ್ಜೆಕ್ಟ್ ಯಾವ್ದಿದೆ, ಆಮೇಲೆ ಆ ಸಬ್ಜೆಕ್ಟ್ ಗೆ ರಿಲೇಟೆಡ್ ಆಗಿರ್ತಕ್ಕಂತಹ ಕೋಡ್ಗಳನ್ನು ಕೂಡ ಆ ಪಿ ಡಿ ಎಫ್ ಅಲ್ಲಿ ಬಿಟ್ಟಿದ್ದಾರೆ. ಸೊ ಆ ಕೋಡ್ಗಳನ್ನು ಕೂಡ ನೀವು ನೀಟಾಗಿ ನೋಡ್ಕೊಂಡು ಇಟ್ಕೊಳ್ಳಿ. ಅಂದ್ರೆ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ಆ ಕೋಡ್ ಅನ್ನ ಮೆನ್ಷನ್ ಮಾಡಬೇಕಾದಂತ ಅನಿವಾರ್ಯತೆ ಬರುತ್ತೆ. ಸೊ ಹಾಗಾಗಿ ನಿಮ್ಮ ಸಬ್ಜೆಕ್ಟ್ ಯಾವುದು, ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂತಹ ಕೋಡ್ ಯಾವುದು ಅನ್ನೋದನ್ನ ನೋಡ್ಕೊಂಡು ಇಟ್ಕೊಳ್ರಿ. ಅದ್ರ ಜೊತೆಗೆ ನಿಮ್ಮ ಸೈ ಏನು ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡೋದಿರುತ್ತೆ, ಫೋಟೋವನ್ನ ಅಪ್ಲೋಡ್ ಮಾಡೋದಿರುತ್ತೆ. ಆ ಫೋಟೋ ಮತ್ತು ಸಿಗ್ನೇಚರ್ ಎಷ್ಟು ಕೆ ಬಿ ಅಲ್ಲಿ ಇರಬೇಕು ಅನ್ನೋದನ್ನ ಕೂಡ ಡೀಟೇಲ್ ಆಗಿ ಕೊಟ್ಟಿರ್ತಾರೆ ಅದರಲ್ಲಿ ಪಿ ಡಿ ಎಫ್ ಅಲ್ಲಿ. ಸೊ ಅದನ್ನೆಲ್ಲ ನೋಡ್ಕೊಂಡು ಅಪ್ಲಿಕೇಶನ್ ಅನ್ನ ಹಾಕಿ. ನೀವು ಜರ ಯಾವುದು ಆನ್ಲೈನ್ ಸೆಂಟರ್ಗೆ ಹೋದ್ರೆ ಅವರೇ ನೀಟಾಗಿ ಅದನ್ನ ಎಲ್ಲ ಅಪ್ಲೋಡ್ ಮಾಡ್ತಾರೆ. ಬಟ್ ಕೆಲವೊಂದು ಅಭ್ಯರ್ಥಿಗಳು ಏನ್ ಮಾಡ್ತಾರೆ, ಸ್ವಂತಾಗಿ ಮೊಬೈಲ್ ಅಲ್ಲಿ ಅಥವಾ ತಮ್ಮ ಸಿಸ್ಟಮ್ ಅಲ್ಲಿ ಅಪ್ಲೈ ಮಾಡುವಂತಹ ಸಂದರ್ಭ ಇರೋದ್ರಿಂದ ಅವುಗಳ ಬಗ್ಗೆ ನೀಟಾಗಿ ತಿಳ್ಕೊಂಡಾದ್ಮೇಲೆನೆ ಅಪ್ಲಿಕೇಶನ್ ಅನ್ನ ಹಾಕಿ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನು ಇದೇ ತರ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.